ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೌ ಸುರಾರಾಧಿತಪಾದಾಬ್ಜೌ ರಮಾ ನಾರಾಯಣೌ ಸ್ತುಮಃ. ಕ್ಷೇತ್ರ ಸ್ವಾಮಿಯಾದಂತಹ ಲಕ್ಷ್ಮೀ ನರಸಿಂಹನಿಗೆ ವಂದಿಸ್ತಾ, ಸೋದೆ ಮಠಾಧೀಶರಾದಂತಹ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರಿಗೆ ವಂದಿಸ್ತಾ, ವೇದಿಕೆಯಲ್ಲಿ ವಿರಾಜಮಾನರಾಗಿರತಕ್ಕಂತಹ ದತ್ತಾತ್ರೇಯ ಹೊಸಬಾಳೆಯವರೇ, ಅದೇ ರೀತಿಯಾಗಿ ನಾಗರಾಜ್ ಅವರೇ, ನಮ್ಮ ಆತ್ಮೀಯರಾದಂತಹ ಹದಿಗಲ್ಲು ಲಕ್ಷ್ಮೀನಾರಾಯಣವರೇ, ಮುಂಭಾಗದಲ್ಲಿರತಕ್ಕಂತಹ ಎಲ್ಲ ಎಲ್ಲ ವಿಭಾಗಗಳಲ್ಲಿಯೂ ಸಹ ಒಂದೊಂದರಲ್ಲಿ ಕೃತ ಪರಿಶ್ರಮರೇ. ಯದಿ ದತ್ತಂ ಯದಿ ಹುತಂ ಯದಿ ಮೇ ಸುಕೃತಂ ತಪಃ ಉತ್ಪತ್ಸ್ಯೇತೆ ಕುಲೇಹ್ಯಸ್ಮಿನ್ ಇಕ್ಷ್ವಾಕೂಣಾಂ ಮಹಾತ್ಮನಾಂ ರಾಮೋ ದಾಶ ದಾಶರಥಿರ್ನಾಮ ಸತೇ ಹಂತ ಭವಿಷ್ಯತಿ. ಅನರಣ್ಯಕ ಅಂತ ಒಬ್ಬ ರಾಜ ಇದ್ದ. ನಿತ್ಯವೂ ಜಪತಪಾನುಷ್ಠಾನಗಳಲ್ಲಿ ಹೋಮಾದಿಗಳಲ್ಲಿ ನಿರತನಾದವ. ಅದರಿಂದಲೇ ಲೋಕ ಸುಭಿಕ್ಷೆಯಾಗುವಾಗೆ ನೋಡಿಕೊಂಡವ ಆ ರಾಜ, ಸೂರ್ಯವಂಶದ ರಾಜ. ರಾವಣ ಎನ್ನುವಂತಹ ಎಲ್ರಿಗೂ ಗೊತ್ತಿದ್ದಂತಹ ಒಬ್ಬ ರಾಕ್ಷಸ ಇದ್ದ. ಐವತ್ತು ಲಕ್ಷ ವರ್ಷ ಆಯುಷ್ಯ ಅವನಿಗೆ. ಅವನಿಗೆ ಅಸೂಯೆನು ತುಂಬ ಹೆಚ್ಚು. ಹಾಗಾಗಿ ಅವ ಆಕಾಶದಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಅನರಣ್ಯಕ ಒಂದು ಯಾಗದ ಸಮಾಪ್ತಿ ಮಾಡಿ ಮೆರವಣಿಗೆಯಲ್ಲಿ ಅವಭೃತ ಸ್ನಾನ ಮಾಡಿ ಹೋಗ್ತಾ ಇರುವಾಗ ಇವನಿಗೆ ಇಷ್ಟು ಒಂದು ವೈಭವ ಇದ್ದರೆ ಇವ ಉಳಿಯಬಾರದು ಅಂತ ಕೊಂದು ಹಾಕ್ತಾನೆ. ರಾವಣನಿಗೆ ವರಬಲ ಉಂಟು, ಸಾಯುವುದು ಸಹಜ. ಆದರೆ ಆ ಸಂದರ್ಭದಲ್ಲಿ ಕೊಟ್ಟ ಶಾಪ ಅದು. ನಾನು ಮಾಡಿದಂತಹ ದಾನ ಇದ್ದರೆ, ನಾನು ಮಾಡಿದಂತಹ ಹೋಮ ಹವನಾದಿಗಳಿದ್ದರೆ, ತಪಸ್ಸನ್ನು ನಾನು ಮಾಡಿದ್ದು ಹೌದು ಅಂತಾದರೆ, ಇದೇ ನನ್ನ ಮನೆಯಲ್ಲಿ, ಇಕ್ಷ್ವಾಕುನ ಮನೆಯಲ್ಲಿ, ಇಕ್ಷ್ವಾಕು ವಂಶದಲ್ಲಿ ದಶರಥನ ಮಗನಾಗಿ ರಾಮ ಅಂತ ಒಬ್ಬ ಹುಟ್ಟುತ್ತಾನೆ, ಅವನೇ ನಿನ್ನನ್ನು ಕೊಲ್ತಾನೆ ಅಂತ. ರಟ್ಟೆಯ ಬಲ ಅನರಣ್ಯನಿಗೆ ಸಾಕಾಗಲಿಲ್ಲ. ಯಾಕಂದರೆ ಅವನಿಗೆ ದೇವರು ಕೊಟ್ಟ ವಾಗ್ಬಲ ಉಂಟು, ನೀನು ಐವತ್ತು ಲಕ್ಷ ವರ್ಷ ಬದುಕಬೇಕು, ಅಜೇಯನಾಗಿರಬೇಕು ಅಂತ. ಆದ್ದರಿಂದ ಅದು ಸಾಕಾಗಲಿಲ್ಲ. ಆದರೆ ಅನರಣ್ಯಕ ಅಷ್ಟು ಮಾಡಿದ ತಪಸ್ಸಿನಿಂದ ಇವನದ್ದು ವಾಗ್ಬಲವನ್ನು ಉಪಯೋಗಿಸಿದ ನೋಡಿ. ಆ ವಾಗ್ಬಲದಿಂದ ದೇವರು ಅದೇ ಮನೆಯಲ್ಲಿ ಹುಟ್ಟಬೇಕಾದಂತಹ ಒಂದು ಪರಿಸ್ಥಿತಿಯನ್ನು ಅವನ ಆ ಭಕ್ತಿ ಮತ್ತು ಆ ಶ್ರದ್ಧೆ ತಂದುಕೊಟ್ಟಿತು. ಇವತ್ತಿನ ದಿನವೂ ಹಾದಿಕಲ್ಲು ಲಕ್ಷ್ಮೀನಾರಾಯಣವರು ಅದನ್ನೇ ಮಾಡಿದ್ದು. ಹೇಳಿದರೆ ಅವರಿಗೆ ಅದರ ಮೇಲೆ ಶ್ರದ್ಧೆ. ಚಂಡಿಕಾ ಹವನವನ್ನು ಮತ್ತು ಕ್ಷಿಪ್ರ ಪ್ರಸಾದ ಗಣಯಾಗವನ್ನು ಮಾಡಿದ್ದೆ ಹೌದು ಅಂತಾದರೆ ನಾನು ಎಣಿಸಿದ್ದು ಧಾರ್ಮಿಕವಾಗಿ ಏನಾಗಬೇಕೋ ಅದು ಆಗಿಯೇ ಆಗ್ತದೆ ಎನ್ನುವಂತಹ ಅದರ ಶ್ರದ್ಧೆ. ಆ ಶ್ರದ್ಧೆಯ ಪ್ರತೀಕವಾಗಿ ಇವತ್ತು ಶತಚಂಡಿಕಾ ಯಾಗ ನಡೆಯಲ್ಪಟ್ಟಿತು. ನಾವು ಈಗ ಹೋಗಿದೆ ಅದೆಲ್ಲ. ಮೊದಲು ಶ ಎಲ್ಲ ನಮ್ಮ ಸ್ವಾತಂತ್ರ್ಯ ಸಿಗಲಿಕ್ಕೆ ಪ್ರಧಾನವಾಗಿ ಇದ್ದಂತಹ ಒಂದೇ ಮಾತರಂ ಪದ್ಯದಲ್ಲಿ ನಾವು ಹೇಳ್ತೇವೆ. ತ್ವಂ ಹಿ ದುರ್ಗಾ ದಶ ಪ್ರಹರಣ ಧಾರಿಣಿ ಕಮಲಾ ಕಮಲಾದಳ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ. ಒಂದೇ ಮಾತರಂ. ನೀನೇ ದುರ್ಗೆ ಅಂತ ಆ ಭಾರತಾಂಬೆಯನ್ನು ನಾವು ಸ್ತುತಿಸತಕ್ಕಂತಹ ಒಂದು ಸಾಲು ಅದರಲ್ಲಿ ನಮಗೆ ಕಾಣಲಿ ಸಿಗ್ತದೆ. ಹೌದೇ? ಯಾಕೆ ಹೇಳಿದರೆ ನಾವು ಹೇಳುವಂಥದ್ದು ರಾಜನನ್ನು ಕುರಿತಾಗಿ ನಾವು ಹೇಳುವಾಗ ಏನು ಹೇಳಿದ್ರೆ, ನಾ ವಿಷ್ಣು ಪೃಥಿವೀಪತಿ, ಯಾರು ಲೋಕವನ್ನು ಆಳ್ತಾನೋ ಅಂತಹ ಒಬ್ಬ ಮನುಷ್ಯನನ್ನು ವಿಷ್ಣು ಎನ್ನುವಂತಹ ಸಂಕಲ್ಪದಲ್ಲಿ ನೋಡ್ತಾ ಇದ್ದರು. ಹಿಂದಿನ ಕಾಲದಲ್ಲಿ ನಮ್ಮಲ್ಲಿ ಬಂದಂತಹ ಪರಂಪರೆ ಹಾಗೆ. ಸ್ವರಾಜ್ಯವು ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಬಾಲಗಂಗಾಧರ ತಿಲಕರು ಹೇಳಿದರು. ಅದಕ್ಕಿಂತ ಮೊದಲು ಇದ್ದದ್ದು ಸ್ವರಾಜ್ಯ, ಸ್ವರಾಜ್ಯ ಅಲ್ಲ. ಹೇಳಿದರೆ ಈ ಜಗತ್ತು ಈಗ ನಾವು ಆಳತಕ್ಕಂತಹ ಏನದು, ಇದು ಪೃಥ್ವೀಪತಿಯ ಒಂದು ವಸ್ತು. ಈ ಪೃಥ್ವೀಪತಿಯ ಸೊತ್ತಾಗಿ ಈ ಭೂಮಿ ಇದೆ. ಹಾಗಾಗಿ ರಾಜನ ಸೊತ್ತದು. ನಾವು ನಮ್ಮನ್ನು ರಾಜನನ್ನು ಕಲ್ಪಿಸುವುದು ನಮ್ಮ ರಾಜ ಅಂತ ಹೆಮ್ಮೆಯಿಂದ ಹೇಳುದು. ಯಾಕಂದರೆ ದೇಶಾಭಿಮಾನ ಆಗಿತ್ತು ಆಗ. ಆ ದೇಶಾಭಿಮಾನದಿಂದ ನಾವೇನು ಹೇಳ್ತಿದ್ದೆವು? ಸ್ವರಾಜ. ಅವನನ್ನು ನಾವು ಹೇಳುವಾಗ ನಮ್ಮ ರಾಜ ಅಂತ, ಸ್ವರಾಜ ಅಂತ ಅವನನ್ನು ಕರೀತಾ ಇದ್ದದ್ದು. ಸ್ವರಾಜನಿಗೆ ಹೇಳಿದ್ರೆ ನನ್ನ ರಾಜನಿಗೆ ಸಂಬಂಧಪಟ್ಟದ್ದಾದ್ರಿಂದ ಅದು ಸ್ವರಾಜ್ಯ, ನಮ್ಮ ರಾಜನ ಭೂಮಿ ಅಂತ ಆ ಕಲ್ಪನೆಯಲ್ಲಿ. ಹಾಗಾಗಿ ನೀವು ಪ್ರಯೋಗಗಳನ್ನು ಕಾಣ್ಬೋದು. ನಮ್ಮ ಅದರಲ್ಲಿ ಮಹಾಭಾರತದಲ್ಲಿ ಬರ್ತದೆ, ಸ್ವರಾಜ್ಯಂ ಪತಿ ಪ್ರತಿಪತ್ತವ್ಯಂ ಇತರೈಹಿ ಅಥವೇತರೈಹಿ ಅಂತ ಈ ಪ್ರಯೋಗ ಬರ್ತದೆ. ಅದೊಂದು ದ್ಯೂತದಲ್ಲಿ ಅವರೊಳಗಿಂದ ಒಂದು ಒಪ್ಪಂದ, ಅದರಲ್ಲಿ ಸ್ವರಾಜ್ಯ ಅಂತ ಪ್ರಯೋಗ ಬಂದದ್ದು ಹಾಗೆ, ನಮ್ಮ ರಾಜನ ಭೂಮಿ ಇದು ಅಂತ ಹೇಳಲಿಕ್ಕೆ ಹೆಮ್ಮೆ, ಆದ್ದರಿಂದ ನಮ್ಮ ದೇಶ ಇದು ಅಂತ. ಹಾಗಾಗಿ ನಮ್ಮ ಯಜಮಾನನಿಗೆ ಒಳ್ಳೆಗಾಗಲಿ, ಯಜಮಾನನ ಮಕ್ಕಳಿಗೆ ಒಳ್ಳೊಳ್ಳೆಯ ಯೋಧನ ಮಗ ಯೋಧ ಮಗನಾಗಿ ಹುಟ್ಟಲಿ, ಆ ಮೂಲಕ ಈ ದೇಶ ಸುರಕ್ಷಿತವಾಗಲಿ, ಇದೆಲ್ಲ ನಮ್ಮ ವೇದಗಳಲ್ಲಿ ಬರತಕ್ಕಂತಹ ವಿಶಿಷ್ಟವಾದಂತಹ ವಾಕ್ಯಗಳು. ಆದ್ದರಿಂದ ಅವನನ್ನು ವಿಷ್ಣು ಅಂತ ನಾವು ಸಂಕಲ್ಪಿಸ್ತೇವೆ. ವಿಷ್ಣುವಿನ ಮಡದಿಯಾದವಳು ಲಕ್ಷ್ಮೀದೇವಿ ಅಲ್ಲದೆ ಮತ್ತಾರಿರಬೇಕು.
ಆ ಕಲ್ಪನೆಯನ್ನು ಬಂದದರಿಂದಲೇ ಭೂದೇವಿಯನ್ನು ವಿಷ್ಣುವಿನ ಮಡದಿಯಾಗಿಯೂ ನಾವು ಕಂಡಿದ್ದೇವೆ, ಲಕ್ಷ್ಮಿಯಾಗಿ ಕಂಡಿದ್ದೇವೆ, ಈ ಮೂಲಕವಾಗಿ ಅವಳನ್ನು ಆರಾಧಿಸಿದ್ದೇವೆ. ಆ ಆರಾಧನಾ ಸ್ವರೂಪ ಎನ್ನುವುದು ಅತ್ಯಂತ ಚೆನ್ನಾಗಿ ಮೂಡಿ ಬಂದದ್ದು ನಮ್ಮ ಭಾರತ ದೇಶದಲ್ಲಿ. ನಮ್ಮ ಭಾರತ ದೇಶದಲ್ಲಿ ನಮ್ಮ ದೇಶವನ್ನು, ನಮ್ಮ ಭೂಮಿಯನ್ನು ನಾವು ಸ್ತ್ರೀಲಿಂಗದಲ್ಲೇ ಕರೆಯುವುದು. ಏಕೆಂದರೆ ಹೆಚ್ಚು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕೆಳಿದರೆ ಪುಲ್ಲಿಂಗದ ಪ್ರಯೋಗದ ವಿಚಾರ ಉಂಟು, ಹೇಳಿದರೆ ಅದು ಅವಮಾನ ಅಂತ ಬೇರೆ ಅರ್ಥ ಬರ್ತದೆ. ಆದ್ದರಿಂದ ಹೇಳಲಿಕ್ಕೆ ಹೋಗುವುದಿಲ್ಲ ನಾನು. ಒಂದೇ ಮಾತರಂ ಎನ್ನುವುದನ್ನು ನಾವು ಯಾವತ್ತೂ ಸಹ ನೆನಪಿಡತಕ್ಕಂತಹ ಒಂದು ವ್ಯವಸ್ಥೆ. ಹಾಗಾಗಿ ಹಿಂದಿನವರು ಹೇಳಿದರು, ರಾಜ ಕಾಲಸ್ಯ ಕಾರಣಂ, ರಾಜನೇ ಈ ಕಾಲಕ್ಕೆ ಕಾರಣ ಅಂತ. ದಶರಥನ ಕಥೆ ಬರ್ತದೆ. ಶನಿ ಇಂದ ಅಲ್ಲಿ ಭೂಮಿಯೆಲ್ಲ ಬರಿದಾಗಿದೆ ಯಾಕೆ ಅಂತ ಕೇಳುವಾಗ ದಶರಥನಿಗೆ ಶನಿ ಹಿಡಿದಿದೆ ಅಂತ. ದಶರಥನಿಗೆ ಹಿಡಿದಂತಹ ಶನಿಯಿಂದಾಗಿ ಇಡೀ ಅಯೋಧ್ಯೆಯ ಭೂಮಿ ಬರಡಾಗಿದೆ. ದಶರಥ ಯುದ್ಧಕ್ಕಾಗಿ ಹೋಗ್ತಾನೆ, ಮತ್ತೆ ಅದರಲ್ಲಿ ಒಂದು ಅದು ಒಳ್ಳೆಯ ರೀತಿಯಲ್ಲಿ ಅಂತ್ಯ ಆಗ್ತದೆ. ಶನಿಯಿಂದ ಬಿಡಿಸಿಕೊಳ್ತಾನೆ ದಶರಥ, ಆ ಭೂಮಿ ಫಲವತ್ತಾಗ್ತದೆ. ಹಾಗಾದರೆ ಒಬ್ಬ ರಾಜ ಒಳ್ಳೆಯದು ಇಲ್ಲದೇ ಇದ್ದರೆ ಆ ದೇಶಕ್ಕೆ ಕುತ್ತು. ಆದ್ದರಿಂದ ಪರಮ ಧಾರ್ಮಿಕವಾದಂತಹ ರಾಜನೇ ಲೋಕದಲ್ಲಿ ಬರಬೇಕು. ಹಾಗಾಗಿ ಮೊದಲು ಶಾಸ್ತ್ರ ಶಾಸನ ಅಂತ ಎರಡು ಮಾಡಿಬಿಟ್ರು. ಶಾಸ್ತ್ರ ಹೇಳುವಂತಹ ಮಾತು ಶಾಸನ ಹೇಳುವಂತಹ ಮಾತಿಗೂ ಅರ್ಥ ಒಂದೇ. ರಕ್ ಅದನ್ನು ಅವರವರು ನಿಯಂತ್ರಣ ಮಾಡ್ತದೆ. ಶಾಸ್ಯತೆ ಅನೇನ, ಶಾಸ್ಯತೆ ಅನೇನ ಅಂತ ಒಂದಕ್ಕೆ ತ್ರಸಿಲ್ ಪ್ರತ್ಯಯ ಮತ್ತೊಂದಕ್ಕೆ ಗಂಜಿ ಪ್ರತ್ಯಯ ಬಂತು. ಹೇಗೆ ಬಂತು ಹೇಳಿದರೆ, ಒಂದು ಭಾವಾರ್ಥದಲ್ಲಿ, ಒಂದು ಕರಣಾರ್ಥದಲ್ಲಿ. ಭಾವಾರ್ಥದಲ್ಲಿ ಬಂದಾಗ ತ್ರಸಿಲ್ ಬರು ಪ್ರತ್ಯಯ ಬರುವಾಗ ಶಾಸ್ತ್ರ ಅಂತಾಯ್ತು. ಇದರ ಮೂಲಕವಾಗಿ ಲೋಕವು ನಿಯಂತ್ರ ನಿಯಂತ್ರಣ ಮಾಡಲ್ಪಡ್ತದೆ, ಆದ್ದರಿಂದ ಅದು ಶಾಸ್ತ್ರ, ಅದು ಭಾವ. ನಮಗೆ ಮನುಸ್ಮೃತಿಯಲ್ಲಿರ್ಬೋದು ಅಥವಾ ಧಾರ್ಮಿಕವಾದಂತಹ ಗ್ರಂಥಗಳಲ್ಲಿರ್ಬೋದು, ಆಚಾರ್ಯರ ವಾಕ್ಯಗಳಲ್ಲಿರ್ಬೋದು, ವೇದಗಳ ವಾಕ್ಯದಲ್ಲಿದ್ದರೂ ನಮಗೆ ಶ್ರದ್ಧೆ, ಆ ಶ್ರದ್ಧೆಯಿಂದ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತ ನಾವು ನಿರ್ಣಯ ಮಾಡಿಕೊಂಡು ಕೂತ್ಕೊಳ್ತೇವೆ. ಅದಕ್ಕೆ ಶಾಸ್ತ್ರ. ಇಲ್ಲ, ಆ ನಿರ್ಣಯಕ್ಕೆ ಬದ್ಧರಾಗಿ ಒಬ್ಬ ಒಬ್ಬರು ಇರುವುದಿಲ್ಲ ಅಂತಾದರೆ ಆಗ ದಂಡಧರನವ, ರಾಜ ಒಬ್ಬ ದಂಡಧರನಾಗಿರ್ತಾನೆ, ಅವ ಬೇಕು, ಅವ ಅದಕ್ಕೆ ಆಜ್ಞೆಯನ್ನು ಹೊರಡಿಸ್ತಾನೆ, ಅದು ಶಾಸನ, ಅದು ಕರಣಾರ್ಥದಲ್ಲಿ ಇರುವಂಥದ್ದು. ಹಾಗಾಗಿ ಶಾಸ್ತ್ರ ಮತ್ತು ಶಾಸನ ಎರಡು ಒಂದೇ ದಾರಿಯಲ್ಲಿ ಹೋಗ್ತಿದ್ದದ್ದು. ಹಾಗಾಗಿ ಮೊದಲು ನಮ್ಮಲ್ಲಿ ಹೇಳ್ತಿದ್ದು ಧಾರ್ಮಿಕವಾಗಿಯೇ ರಾಜ್ಯ ರಾಜ ರಾಜ ರಾಜ್ಯ ಆಳ್ತಿದ್ದ. ಈಗ ಧರ್ಮವನ್ನು ರಾಜ್ಯಕ್ಕೆ ನಮ್ಮ ಆಳಲಿಕ್ಕೆ ತರಬಾರದು ಎನ್ನುವಂತಹ ಮಟ್ಟಕ್ಕೆ ನಾವು ಮುಟ್ಟಿದ್ದೇವೆ. ನಾವು ಸಣ್ಣದಿರುವಾಗ ನಮಗೆ ಶಾಲೆಯಲ್ಲಿರುವಂತಹ ಪಾಠ ಈತ ಗಣಪ, ಈತ ಈಶ, ಈಶನ ಮಗ ಗಣಪ, ಹೀಗೆ ಶಾಲೆಯಲ್ಲಿ ಪಾಠ ಇತ್ತು ನಾವು ಕಲಿಯುವಂಥದ್ದು.
ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದವರವರೆಗೆ ಇತ್ತು ಅಂತ ಕಾಣ್ತದೆ. ನಾನೊಂದು ಐವತ್ತು ವರ್ಷದವ. ಅದಕ್ಕೆ ನಂತರವರಿಗೆ ಆ ಆ ಒಂದು ಪಾಠ ಇರಲೇ ಇಲ್ಲ, ತೆಗೆದು ಬೇರೆ ಬೇರೆ ಹಾಕಿಬಿಟ್ರು. ಯಾಕೆ ಹೇಳಿದರೆ ಅದು ಹಾಕಿದರೆ ಅದು ಧಾರ್ಮಿಕವಾಗಿ ಮಕ್ಕಳನ್ನು ಬೆಳೆಸಿದಾಗ ಆಗ್ತದೆ, ಆಗ ಮತ್ತೊಂದು ಧರ್ಮ ಅಲ್ಲ ಅದು ಮತ, ಆ ಮತಗಳಿಗೆ ತೊಂದರೆ ಆಗ್ತದೆ ಎನ್ನುವಂತಹ ಕಲ್ಪನೆಯಲ್ಲಿ ಅದನ್ನು ತೆಗೆಸಿ ನಿಲ್ಲಿಸಿಬಿಟ್ರು. ಶಾಸ್ತ್ರ ಆಧಾರಿತವಾಗಿ ಶಾಸನವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಂತಹ ಮಾತು ನಮ್ಮ ಕಾಲದಲ್ಲಿ ಇರಲಿಲ್ಲ. ಇರಲಿಲ್ಲ ಎನ್ನುವಂತಹ ದೃಷ್ಟಿಯಿಂದಾಗಿ ಇಲ್ಲ ಅಂತ ಎಣಿಸಿಕೊಳ್ಳುವಾಗ ಈಗ ಉಂಟು ಅಂತ ಗೊತ್ತಾಗಲಿಕ್ಕೆ ಆರಂಭ ಆಗಿದೆ. ನಮ್ಮ ದೇಶವನ್ನು ಆಳತಕ್ಕಂತಹ ವ್ಯಕ್ತಿ ಧಾರ್ಮಿಕವಾಗಿಯೇ ನಮ್ಮನ್ನು ತಮ್ಮನ್ನು ತೊಡಗಿಸಿಕೊಂಡಿದ್ದಾನೆ. ರಾಮದೇವರ ಪ್ರತಿಷ್ಠೆಯನ್ನು ಮಾಡಬೇಕು ಅಂತ ಹೇಳಿದರೆ ರಾಮದೇವರು ಎಲ್ಲೆಲ್ಲೂ ಹೋಗಿದ್ದಾರೋ ಆ ದೇಶವನ್ನು, ಆ ಕ್ಷೇತ್ರವನ್ನು ಸಂದರ್ಶಿಸಬೇಕು ಅಂತ ಪಣ ತೊಟ್ಟು ಹನ್ನೆರಡು ದಿ ಹನ್ನೊಂದು ದಿವಸಗಳ ಕಾಲ ಬರೀ ಎಳನೀರನ್ನು ಸೇವಿಸ್ತಾ ಇಷ್ಟು ಕಡೆಗೆ ಸಾಗಿ ಆ ರಾಮೇಶ್ವರದಲ್ಲಿ ಎಲ್ಲ ತೀರ್ಥಗಳನ್ನು ತಾನೇ ಹೊಯ್ದುಕೊಂಡು ಸಮುದ್ರದಲ್ಲಿ ಸ್ನಾನ ಮಾಡಿ ಅಯೋಧ್ಯೆಯ ಪ್ರತಿಷ್ಠಾ ದಿನ ನಮಗೆ ನಾವು ಹೋಗುವಾಗ ಅಲ್ಲಿ ಒಂದು ಒಂಬತ್ತು ಹತ್ತು ಡಿಗ್ರಿ ಇತ್ತು, ಅದಕ್ಕೆ ಮೊದಲು ಐದು ಡಿಗ್ರಿ ಇತ್ತಂತೆ. ಆ ಸಂದರ್ಭದಲ್ಲಿ ಆ ಸರಯೂ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಎಲ್ಲ ದೇವರು ಎನ್ನುವಂತಹ ಶ್ರದ್ಧೆಯಿಂದ ದೈಹಿಕವಾಗಿ ತನ್ನನ್ನು ತೊಡಗಿಸಿಕೊಂಡಂತಹ ಒಬ್ಬ ರಾಜ ನಮಗಿದ್ದಾನೆ ಅಂತ ಹೇಳಿದರೆ ಶಾಸ್ತ್ರಕ್ಕೆ ಸರಿಯಾಗಿ ಶಾಸನ ನಡೆಯುವಂತಹ ಒಂದು ಪ್ರಕ್ರಿಯೆ ಈಗ ಆರಂಭ ಆಗಿದೆ. ಅದು ಮುಂದುವರಿಯಬೇಕು ಅಂತಾದರೆ ಧಾರ್ಮಿಕವಾಗಿದ್ದವರು ತಮ್ಮನ್ನು ಧಾರ್ಮಿಕವಾಗಿ ತೊಡಗಿಸಿಕೊಳ್ಳಬೇಕು. ಯಾಕೆ ಹೇಳಿದರೆ ಧರ್ಮಯುದ್ಧ, ಧರ್ಮಯುದ್ಧದಲ್ಲಿ ಜಯಿಸಬೇಕು ಅಂತಾದರೆ ಬರೀ ಯುದ್ಧ ಚಾತುರ್ಯ ಸಾಕಾಗುವುದಿಲ್ಲ. ರಾಮದೇವರು ಅದನ್ನು ತೋರಿಸಿಕೊಟ್ರು. ರಾಮದೇವರು ಆ ಸಂದರ್ಭದಲ್ಲಿ ರಾವಣನನ್ನು ಕೊಲ್ಲಬೇಕಾದಂತಹ ಸಂದರ್ಭದಲ್ಲೂ ಸಹ ಅಗಸ್ತ್ಯರು ಬಂದು ಅಲ್ಲಿ ಉಪದೇಶವನ್ನು ಕೊಡತಕ್ಕಂತಹ ಒಂದು ನಾವು ಕಥೆಯನ್ನು ನಾವು ಕೇಳ್ತೇವೆ. ಯಾಕೇಳಿದರೆ ಯಾವುದಕ್ಕೂ ದೇವರ ದಯೆ ಎನ್ನುವುದು ಬೇಕೇ ಬೇಕು ಎನ್ನುವಂತಹದ್ದಕ್ಕೆ ರಾಮದೇವರು ಹಾಕಿಕೊಟ್ಟಂತಹ ಒಂದು ಪರಿಪಾಠ. ಆದ್ದರಿಂದ ನಾವು ಅದನ್ನು ಅನುಸರಿಸಬೇಕೆನ್ನುವ ದೃಷ್ಟಿಯಿಂದಾಗಿ ಲಕ್ಷ್ಮೀನಾರಾಯಣ ಅವರು ಇವತ್ತಿನ ದಿವಸ ವಿಶೇಷವಾಗಿ ಈ ಯಾಗವನ್ನು ಮಾಡಿದ್ದಾರೆ. ಅವಳಿಗೇನು ಕಷ್ಟ ಇಲ್ಲ. ಯಾಕೆ ಹೇಳಿದರೆ ಅದರಲ್ಲಿ ಬರ್ತದೆ, ದೃಷ್ಟ್ಯೈವ ಖಿನ್ನ ಭವಸಿ ಪ್ರಕರೋತಿ ಭಸ್ಮ ಸರ್ವಾಸುರಾನ್ ಅರಿಷು ಯತ್ ಪ್ರಹಿಣೋಷಿ ಶಸ್ತ್ರಂ. ಬರೀ ಕಣ್ಣಿನ ನೋಟದಿಂದ ಕೊಲ್ಲತಕ್ಕಂತಹ ಸಾಮರ್ಥ್ಯವುಳ್ಳವಳು ನೀನು, ಆದರೂ ಕೊಲ್ಲಿಲ್ಲ, ಮಹಿಷಾಸುರನನ್ನು ಕೊಲ್ಲಿಲ್ಲ ನೀನು, ಹಾಗೆ ಕೊಲ್ಲಿಲ್ಲ, ಬದಲಾಗಿ ಯುದ್ಧ ಮಾಡಿದೆ ನೀನು. ಯುದ್ಧ ಮಾಡುವ ಮೂಲಕವಾಗಿ ಕೊಂದಿದ್ದಿ. ಯಾಕೆ ಕೊಂದಿದ್ದಿ ಹೇಳಿದರೆ, ಲೋಕಾನ್ ಪ್ರಯಾಂತು ರಿಪವೋಪಿ ಹಿ ಶಸ್ತ್ರಪೂತಾಹ ಇತ್ತಂ ಅತಿರ್ಭವತಿ ತೇಷು ಅಹಿತೇಪಿ ಅಹಿತೇಷು ಸಾಧ್ವಿ ಅಂತ.
ಇದ್ದಾರೆ ಕೆಟ್ಟವರು, ಕೆಟ್ಟವರು ಅಂತ ನಮಗೆ ಗೊತ್ತಾಗಿದೆ. ಹಾಗಾಗಿ ನಿನ್ನಲ್ಲಿ ಬಂದು ದೂರು ಕೊಟ್ಟಿದ್ದೇನೆ. ಕಣ್ಣಿನ ನೋಟದಲ್ಲೇ ಅವರನ್ನು ಕೊಲ್ಬೋದಿತ್ತು, ನೀನು ಕೊಲ್ಲದೆ ಇಷ್ಟು ಉದ್ದ ಯುದ್ಧ ಮಾಡಿದಿ. ಯಾಕೆ ಮಾಡಿದ್ದೆ ಹೇಳಿದರೆ, ನಿನ್ನ ಕೈಯಿಂದ ಬಿಡಲ್ಪಟ್ಟಂತಹ ಅಸ್ತ್ರ ಅಂತ ಏನುಂಟು, ಶಸ್ತ್ರ ಅಂತ ಏನುಂಟು, ಇದು ತಾಗುವ ಮೂಲಕವಾಗಿ ಅವರು ಒಂದು ನರಕಕ್ಕೆ ಹೋಗೋ ಬದಲು ಸ್ವರ್ಗಕ್ಕೆ ಹೋಗಲಿ ಅಂತ ಅವಳ ಮೇ ಅವರ ಮೇಲೆ ಪ್ರೀತಿ. ಹಾಗಾಗಿ ವೈರಿಷ್ವಪಿ ಪ್ರಕಟಿತ ಇವ ದಯಾತ್ವಯೇತ್ತಂ ಅಂತ ಅವಳನ್ನು ಕೊಂಡಾಡುದು. ವೈರಿಗಳಲ್ಲೂ ಇಷ್ಟು ಪ್ರೀತಿಯಲ್ಲ ನಿಂಗೆ ಅಮ್ಮ ಅಂತ. ವೈರಿ ಯಾರಿಗೆ ಹೇಳಿದರೆ ದೇವೇಂದ್ರಾದಿಗಳಿಗೆ. ದೇವರಿಗೆ ವೈರಿ ಅಂತ ಅವರನ್ನು ಹೇಳಲಿಕ್ಕಾಗುವುದಿಲ್ಲ. ಯಾಕೆ ಹೇಳಿದರೆ ದೇವರಿಗೆ ಸಂಬಂಧ ಈ ದೇಹದಲ್ಲಿ ಅಲ್ಲಲ್ಲ. ವೈರಿಗಳಿಗೆ ಸಂಬಂಧ, ದೇವಿಗೆ ಸಂಬಂಧ ಅಥವಾ ದೇವರಿಗೆ ಸಂಬಂಧ ನಮ್ಮೊಳಗಿರೋ ಆತ್ಮದಲ್ಲಿ. ಆದ್ದರಿಂದ ಆ ಆತ್ಮ ಉದ್ಧಾರ ಆಗಬೇಕು. ಮಹಿಷಾಸುರ ಒಂದಷ್ಟು ಬ್ರಹ್ಮನನ್ನು ತಪಸ್ಸು ಮಾಡಿ ಮೆಚ್ಚಿಸಿದವ. ಈಗಂಥವ್ರು ಸಿಗುವುದಿಲ್ಲ, ಅದು ಬೇರೆ ವಿಷಯ. ಮೆಚ್ಚಿಸಿದವ ಹೇಳಿದ್ರೆ ಅಷ್ಟು ಎಷ್ಟು ಸಮಯ ಕಷ್ಟ ಬಿಟ್ಟು ಅವ ಯಮ ನಿಯಮ ಆಸನ ಪ್ರಾಣಾಯಾಮದಿಂದ ಇದ್ದ. ಅದಕ್ಕೊಂದು ಮರ್ಯಾದೆ ಕೊಡಬೇಕಲ್ಲ. ಆ ಕೊಡಬೇಕೆನ್ನುವ ದೃಷ್ಟಿಯಾಗಿ ವಿಶೇಷವಾಗಿ ಆ ಸಂದರ್ಭದಲ್ಲಿ ಯುದ್ಧ ಅಂತ ಮಾಡಲ್ ಮಾಡಿದ. ಆ ಮೂಲಕವಾಗಿ ನಾವೊಂದು ಕುರ್ಚಿ, ಈ ಕುರ್ಚಿ ಬೇಡ ಮಗ, ನೀನು ಆ ಕುರ್ಚಿಗೆ ಬೇಕು ಕೂತ್ಕೋ, ಯಾಕಂದರೆ ಈ ಕುರ್ಚಿ ಈಗ ತುಂಡಾಗ್ತಾ ಉಂಟು, ಅದರಿಂದ ಅದರಲ್ಲಿ ಕೂತ್ಕೊಳ್ಬೇಡ ಅಂತ ಹೇಳಿದ ಹಾಗೆ ಮಹಿಷಾಸುರನಿಗೆ ಹೇಳಿದ್ದು, ನೀನು ಈ ಇದು ದೇಹ ಬೇಡ ನಿಂಗೆ, ಇನ್ನೊಂದು ದೇಹ ಕೊಡ್ತೇನೆ, ಆ ದೇಹಕ್ಕೆ ಹೋಗು, ಆ ಮೂಲಕವಾಗಿ ನೀನು ಉದ್ಧಾರ ಆಗು ಅಂತ ಯುದ್ಧ ಮಾಡಿಬಿಟ್ರು. ಇಲ್ಲ ನರಕಕ್ಕೆ ಹೋಗ್ತಿದ್ದ, ಹೋಗಿ ಸ್ವರ್ಗಕ್ಕೆ ಕಳಿಸಿಬಿಟ್ರು ಅಂತ. ಅಂತಹ ಅಮ್ಮ ಹೇಗೆ ಬೇಕೋ ಹಾಗೆ, ನಮಗೆ ಹೇಗೆ ಅಂತ ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ಅಮ್ಮಲ್ಲಿ ಒಂದು ಬೇಡಿಕೆ ಉಂಟು, ಹೇಗೆ ಬೇಕಾದರೆ ಹೇಗೆ ಅಂತ ಆಗಬಾರ್ದಮ್ಮ. ನಮ್ಮ ಧರ್ಮ ಅಂತ, ಸನಾತನ ಧರ್ಮ ಅಂತ ಉಂಟು, ಅದು ಉಳಿಯಬೇಕು, ಬೆಳೀಬೇಕು. ಬೆಳಿಬೇಕು ಎನ್ನುವಂಥ ದೃಷ್ಟಿಯಿಂದ ಆಗತಕ್ಕಂತಹ ಧರ್ಮಯುದ್ಧ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ. ಅಲ್ಲಿ ಕುರುಕ್ಷೇತ್ರವು ಧರ್ಮಕ್ಷೇತ್ರ, ಇಡೀ ಭಾರತವೇ ಧರ್ಮಕ್ಷೇತ್ರ. ಅಂತಹ ಧರ್ಮಕ್ಷೇತ್ರದಲ್ಲಿ ಒಂದು ಯುದ್ಧ ಆಗಲಿಕ್ಕಿದೆ. ಆ ಯುದ್ಧದಲ್ಲಿ ಅವರಿಗೆ ಏನು ಬೇಕಿದ್ರೂ ಮಾಡು, ನನಗೆ ಅದು ಬೇಡ, ಆದರೆ ಧರ್ಮಕ್ಕೆ ಜಯ ಆಗುವ ಹಾಗೆ ಮಾಡು. ನಮ್ಮಂತಹ ಒಬ್ಬರು ಬೇಡುವುದು ಅಷ್ಟೇ. ನಮಗೆ ಈಗ ಸ್ವರಾಜ್ಯ ಅಂತ ಕಲ್ಪನೆ, ಸ್ವರಾಜ್ಯ ಅಂತ ಕಲ್ಪನೆಯಿಂದ ನಾವು ಚುನಾವಣೆಯಲ್ಲಿ ಮತವನ್ನು ಹಾಕ್ತೇವೆ. ಹಾಕಿದ ಮೇಲೆ ಮತ್ತೆ ಆದರೂ ಸ್ವರಾಜ್ಯದ ಕಲ್ಪನೆ ಬರಬೇಕು ನಮಗೆ. ಸ್ವರಾಜ್ಯದ ಕಲ್ಪನೆ ಬರಬೇಕಾದ್ರೆ ಸ್ವರಾಜನ ಕಲ್ಪನೆ ಬರಬೇಕು. ಸ್ವರಾಜನ ಕಲ್ಪನೆ ಬರಬೇಕಾದ್ರೆ ರಾಜ ನಮ್ಮವ ಅಂತ ಆಗಬೇಕು. ರಾಜ ನಮ್ಮವ ಅಂತ ಆಗುವವ ಇದ್ದಾನೆ, ಇದ್ದವನನ್ನು, ರಾಜನನ್ನು, ಆ ಸ್ವರಾಜನನ್ನು ನೀವು ರಾಜನನ್ನಾಗಿ ಕಲ್ಪಿಸಿಕೊಂಡು, ಯಾಕಂದರೆ ಅದು ದೇವರಲ್ಲದೆ ಬೇರೆಯವರಿಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಪೀಠದಲ್ಲಿ ಕೂತ್ಕೊಳ್ಳಿಸುವ ಮೂಲಕ ನಮಗೆಲ್ಲರಿಗೂ ಸ್ವರಾಜ್ಯದ ಕಲ್ಪನೆಯನ್ನು ಕೊಡುವಂತಹ ಹಾಗೆ ಮಾಡುವಂಥ ಆ ತಾಯಿಯಲ್ಲಿ ವಿಶೇಷವಾಗಿ ಬೇಡೋಣ, ಬೇರೆ ಏನು ಬೇಡ.
ಲಕ್ಷ್ಮೀನಾರಾಯಣರು ಹೇಳಿದರು, ಕಟೀಲ್ನ ಅಮ್ಮ ಅಮ್ಮ ಹೇಳಿದರೆ ಅದು ವಿಷ್ಣುವಿನ, ಅದು ಕೃಷ್ಣನ ಸಹೋದರಿ ಅಂತ. ನಮ್ಮಲ್ಲಿರತಕ್ಕಂತಹ ಒಂದು ಗದ್ಯ ಇದೆ, ಗದ್ಯ ಧ್ಯಾನ ಧ್ಯಾನ ಇದೆ. ಅದು ಇತ್ತೀಚೆಗೆ ನಮಗೆ ತಾಳೆಗರಿಯನ್ನು ಓದುವಾಗ ಸಿಕ್ಕಿದ್ದು. ಮಹಿಷ ಶಿರೋಮಣಿ ಪೀಠೆ ಪ್ರಣಿಹಿತ ಚರಣಾಂಬುಜೆ ಜಗಜ್ಜನನಿ ಶುಂಭ ನಿಶುಂಭ ಕ್ಷಯಕರಿ ಕಂಸಾರಿ ಸೋದರಿ ನಮಸ್ತೆ ಅಂತ. ಹಾಗಾಗಿ ಅವರು ಹೇಳಿದ ಮಾತು ಅದಕ್ಕೆ ಸರಿಯಾಗಿ ಕೊಡ್ತದೆ. ಅಂತಹ ಕಂಸಾರಿ ಸೋದರಿಯಲ್ಲಿ ಮತ್ತು ಅವಳ ಗಂಡ ಆ ಮಹಾವಿಷ್ಣುವಲ್ಲಿ ಮತ್ತು ಎಲ್ಲ ದೇವತೆಗಳಲ್ಲಿ ನಾವು ಕೇಳೋಣ, ಅಮ್ಮ ನಮಗೆ ಬೇಕಾದದ್ದನ್ನು ಕೇಳ್ತಾ ಇದ್ದೇವೆ, ಅದು ಬೇಡದ್ದಲ್ಲ. ಆದ್ದರಿಂದ ನಮಗೆ ಬೇಕಾದದ್ದು ನಿನಗೂ ಬೇಕಾದದ್ದೇ, ಅದನ್ನು ಮಾಡಿಸಿಕೊಡು. ಕೇಳಬೇಕಾದ್ರೆ ಎಲ್ಲಿ ಕೇಳಬೇಕು ಹೇಳಿದರೆ ಗುರುಗಳ ಮೂಲಕ ಕೇಳಬೇಕಂತೆ. ಹಾಗಾಗಿ ವಾದಿರಾಜ ಗುರು ಸಾರ್ವಭೌಮರೇ ಒಳಗಿದ್ದಾರೆ, ನಮ್ಮ ಒಳಗಿಂದ ನಾವು ಅವರನ್ನು ಕಾಣ್ತಾ ಇದ್ದೇವೆ. ಅದರ ಮುಂದೆ ಲಕ್ಷ್ಮೀ ನರಸಿಂಹ ಹೇಳಿದರೆ ಶಾಂತವಾಗುವುದಕ್ಕಿಂತ ಮೊದಲು ಕಂಬದಿಂದ ಹೊರಗೆ ಬಂದಂತಹ ನರಸಿಂಹ ಅವರು. ಆದ್ದರಿಂದ ಹಿರಣ್ಯಕಶಿಪುವನ್ನು ಕೊಂದದ್ದೇ, ಕೊಂದರೆ ಅವರಲ್ಲಿ ಅವನ ಮ ಕರುಳಲ್ಲಿದ್ದಂತಹ ಒಂದೊಂದು ಕರುಳ ಬಳ್ಳಿಯನ್ನು ಹೆಗಲಿಗೆ ತಮ್ಮ ಕುತ್ತಿಗೆಗೆ ಹಾಕೊಂಡ್ರಂತೆ. ಯಾಕೆ ಹೇಳಿದರೆ ಪ್ರಹ್ಲಾದನಂಥವನನ್ನು ಪಡೆಯುವಲ್ಲಿ ಇವ ತುಂಬ ಸಮರ್ಥ ಅಂತ. ಅಂತಹ ರೀತಿಯಲ್ಲಿ ಅವರಿಗೆ ಅನುಗ್ರಹ ಮಾಡೋದಕ್ಕೆ ನಮ್ಮ ಯಾವ ಆಕ್ಷೇಪವಿಲ್ಲ ಅಮ್ಮನಲ್ಲಿ ಕೇಳುವುದು. ಆದರೆ ಅವರಿಗೆ ಅನುಗ್ರಹ ಆ ರೀತಿಯಲ್ಲಿ ಮಾಡು, ನಮಗೆ ಅನುಗ್ರಹ ಈ ರೀತಿಯಲ್ಲಿ ಮಾಡು, ಇಷ್ಟು ಕೇಳ್ತಾ ಅದಕ್ಕೆ ಯಾವ ಏನು ವಿಘ್ನ ಬರದ ಹಾಗೆ ಕ್ಷಿಪ್ರ ಪ್ರಸಾದನಲ್ಲೂ ಬೇಡ್ತಾ ಗುರುಗಳ ಮೂಲಕವಾಗಿ ದೇವರಲ್ಲಿ ಪ್ರಾರ್ಥಿಸೋಣ. ಆ ಮೂಲಕ ಅದನ್ನು ಪಡೆಯುವಲ್ಲಿ ಇಲ್ಲಿ ಲಕ್ಷ್ಮಣವರು ಮಾಡಿದ್ರು ಅಂತ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಯಲ್ಲಿ ನಮಗೆ ಗೊತ್ತಿದ್ದಂತಹ ಮಂತ್ರದಲ್ಲಿಯೂ ಆ ದೇವರನ್ನು ಉಪಾಸಿಸೋಣ. ಅಯೋಧ್ಯೆ ಸಿಕ್ಕಿದೆ, ಇನ್ನು ಸಿಗ್ಲಿಕ್ಕೆ ಒಂದು ಎರಡು ಕನಿಷ್ಠ ಬಾಕಿ ಉಂಟು. ನಮ್ಮೂರಲ್ಲಿ ಮತ್ತೊಂದು ಈಗ ಸಿಗ್ಲಿಕ್ಕೆ ಉಂಟು, ಮಳಲಿ ಅಂತ ಒಂದು ಕ್ಷೇತ್ರ ಉಂಟು ನಮ್ಮಲ್ಲಿ. ಅದೆಲ್ಲ ಸಿಗುವ ಹಾಗೆ ಅದಕ್ಕೆ ಬೇಕಾದಂತಹ ಶಾಸನವನ್ನು ತರುವಂತಹ ಅವರನ್ನು ಆಯ್ಕೆ ಮಾಡುವ ಮೂಲಕವಾಗಿ ಶಾಸ್ತ್ರವನ್ನು ಉಳಿಸುವಂತ ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣ ವಸ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.